Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. 916 ಹಾಲ್ಮಾರ್ಕ್ ಅಲ್ಲಿ ಡೈಲಿ ಯೂಸ್ಗೆ ರೂಬಿ ಸ್ಟೋನ್ ಅನ್ನ ಬಳಸಿ ಮಾಡಿರುವಂತಹ ಹಾರ್ಟ್ ಶೇಪ್ ಡಿಸೈನ್ ಇಯರಿಂಗ್ಸ್ ಬರೀ 1 ಗ್ರಾಮ್ 250 ಮಿಲಿಗೆಲ್ಲ ಮಾಡಿಸ್ಕೋಬಹುದು. ಸಿಲ್ವರ್ ನಲ್ಲಿ three step necklace design pearl with gold beads combination ಅಲ್ಲಿ ಬರುತ್ತೆ. ಲೇಟೆಸ್ಟ್ ಆಗಿ ಟ್ರೆಂಡಿಂಗ್ ನಲ್ಲಿರುವಂತಹ ಒಂದು ನೆಕ್ಲೆಸ್ ಪ್ಯಾಟರ್ನ್ ಅಂತಾನೆ ಹೇಳ್ಬಹುದು. ನೀವಿಲ್ಲಿ ನೋಡ್ತಾ ಇರಬಹುದು, ಕೆಲವೊಂದು ನೆಕ್ಲೆಸ್ಗಳಿಗೆ ವಿತ್ ಬ್ಯಾಕ್ ಚೈನ್ ಬಂದಿದೆ. ಇದರ ಪ್ರೈಸ್ ನಿಮಗೆ 8,000 ಆಗುತ್ತೆ. ವಿತೌಟ್ ಬ್ಯಾಕ್ ಚೈನ್ ತಗೊಂತೀನಿ ಅಂದ್ರೆ ಪ್ರೈಸ್ ಸ್ವಲ್ಪ ಕಮ್ಮಿ ಆಗುತ್ತೆ, ನಿಮಗೆ 6,000 ರುಪೀಸ್ಗೆಲ್ಲ ಸಿಗುವಂತದ್ದು. ನೀವೀಗ ನೋಡ್ತಾ ಇರೋದು ಪ್ಯೂರ್ 92.5 ಸಿಲ್ವರ್ ಅಲ್ಲಿ ಮಾಡಿರುವಂತಹ ಮ್ಯಾಂಗೋ ಡಿಸೈನ್ ನೆಕ್ಲೆಸ್ಗಳು. ಇದೆಲ್ಲವೂ ಕೂಡ ನಿಮಗೆ ವಿತೌಟ್ ಪೆಂಡೆಂಟ್ ಬರುತ್ತೆ. ಇದರ ಪ್ರೈಸ್ ಡೀಟೇಲ್ಸ್ ಕೂಡ ನೀವು ಸ್ಕ್ರೀನ್ ಮೇಲೆನೆ ನೋಡಬಹುದು. ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ, ಸೊ ಪ್ರತಿಯೊಂದು ಡಿಸೈನ್ಸ್ ಕೂಡ ನಿಮಗೆ ಕ್ಲಿಯರ್ ಆಗಿ ಕಾಣಿಸ್ಲಿ ಅಂತ. ತುಂಬಾನೇ ರೀಸನಬಲ್ ಪ್ರೈಸ್ ನಲ್ಲಿ ಅರೌಂಡ್ 3500 ಇಂದ 4500 ಒಳಗೆ ಈ ರೀತಿಯ ನೆಕ್ಲೆಸ್ಗಳನ್ನ ನೀವು ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ನಿಮಗೆ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಲಾಂಗ್ ಹಾರ ಕಲೆಕ್ಷನ್ಸ್ ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಪ್ಯೂರ್ ಸಿಲ್ವರ್ ಆಗಿರುತ್ತೆ. ಇದರಲ್ಲಿ ಪರ್ಲ್ ಆಗಿರ್ಬೋದು, ರೆಡ್, ಗ್ರೀನ್, ಪಿಂಕ್ ಈ ತರ ಡಿಫ್ರೆಂಟ್ ಕಲರ್ ಕಲರ್ ಬೀಡ್ಸ್ ಅಲ್ಲಿ ಹಾರಗಳನ್ನ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಮೋಪ್ಗಳು ಕೂಡ ಬರುತ್ತೆ. ನಿಮ್ಗೇನಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸೇಮ್ ಡಿಸೈನ್ ಗೋಲ್ಡ್ ಅಲ್ಲಿ ಕೂಡ ಮಾಡಿಸ್ಕೋಬಹುದು. ಇದರ ಸ್ಟಾರ್ಟಿಂಗ್ ಪ್ರೈಸ್ ರೇಂಜ್ ಬಂದು 10,000 ಇಂದ ಸ್ಟಾರ್ಟ್ ಆಗುತ್ತೆ. ನೀವೇನಾದ್ರೂ ಲೈಟ್ ವೇಟ್ ಅಲ್ಲಿ ಕಾಸಿನ ಸರ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಇದ್ ನೋಡಿ, ಬರೀ 24 ಗ್ರಾಮ್ 670 ಮಿಲಿಯಲ್ಲಿ ಮಾಡಿರುವಂತದ್ದು. ತುಂಬಾನೇ ಗ್ರ್ಯಾಂಡ್ ಲುಕಿಂಗ್ ಡಿಸೈನು, ನೋಡೋಕೆ 45 ಟು 50 ಗ್ರಾಮ್ಸ್ ತರ ಕಾಣುತ್ತೆ. ನೀವೀಗ ನೋಡ್ತಾ ಇರೋದು 6,000 ಇಂದ 12,000 ರೇಂಜ್ ಅಲ್ಲಿ ಬರುವಂತಹ ಬೆಳ್ಳಿಯ ನೆಕ್ಲೆಸ್ ಡಿಸೈನ್ಗಳು. ಎಲ್ಲಾ ತರದ ಒಂದು ಡಿಸೈನ್ಗಳು ಅವೈಲಬಲ್ ಇದೆ. ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಚಾಂದ್ಬಾಲಿ ಡಿಸೈನ್ ನೆಕ್ಲೆಸ್ಗಳು. ಒಂದೊಂದು ಡಿಸೈನ್ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ನಿಮಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಈ ಒಂದು ನೆಕ್ಲೆಸ್ಗಳಲ್ಲಿ ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಆರ್ಡರ್ನ ಪ್ಲೇಸ್ ಮಾಡಬಹುದು. ಇದು ಬರೀ 6 ಗ್ರಾಮ್ 800 ಮಿಲಿಯಲ್ಲಿ ಮಾಡಿರುವಂತಹ ಮಿನಿ ನೆಕ್ಲೆಸ್ ಡಿಸೈನು. ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಇದು ನಿಜವಾಗ್ಲೂ 6 ಗ್ರಾಮ್ಸ್ ಇದೆಯಾ ಅಂತ. ಇಲ್ಲಿ ನಿಮಗೆ ನೆಕ್ಲೆಸ್ ನ ತೂಕ ಮಾಡಿ ಎಕ್ಸಾಕ್ಟ್ ವೆಯ್ಟ್ ಅನ್ನ ತೋರಿಸ್ತಾ ಇದ್ದಾರೆ ನೋಡಿ. ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಸಿಂಗಲ್ ಕಡಾ type bangle design flower pattern ಅಲ್ಲಿ ಮಾಡಿರುವಂತದ್ದು. ಸಿಂಪಲ್ ಡಿಸೈನು, ಹುಡುಗಿರ್ಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅರೌಂಡ್ 10 ಗ್ರಾಮ್ಸ್ ಅಲ್ಲಿ ಈ ತರ ಕಡಾ ಡಿಸೈನ್ ಮಾಡಿಸ್ಕೋಬಹುದು. ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ನಾಲ್ಕು ಎಳೆಯ ಪರ್ಲ್ ಚೋಕರ್. ಇದು ಕೇವಲ 5 ಗ್ರಾಮ್ 800 ಮಿಲಿಯಲ್ಲಿ ಡಿಸೈನ್ ಮಾಡಿರುವಂತದ್ದು.
ಡೈಲಿ ವೇರ್, ಆಫೀಸ್ ವೇರ್ಗಳಿಗೆ ಸಿಂಪಲ್ ಆಗಿರುವಂತಹ ಒಂದು ನೆಕ್ ಚೈನ್ ಡಿಸೈನು. ಇದಕ್ಕೆ ಸ್ಮಾಲ್ ಪಿಕಾಕ್ ಡಿಸೈನ್ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ತುಂಬಾನೇ ಕ್ಯೂಟ್ ಆಗಿದೆ ಡಿಸೈನು. ಇದರ ವೆಯ್ಟ್ ಬಂದು 7 ಗ್ರಾಮ್ಸ್ ಆಗತ್ತೆ. ಇವಾಗ ನೋಡ್ತಾ ಇರೋದು ಸಿಲ್ವರ್ ಜುಮ್ಕಾ ಇಯರಿಂಗ್ಸ್. ಟೂ ಪೇರ್ಸ್ ಇದೆ. ಒನ್ ಪೇರ್ ಬಂದು ನಿಮ್ಗೆ 3150 ರೂಪಾಯಿ ಆಗತ್ತೆ. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಮತ್ತಷ್ಟು ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.